ಮನೆ ಎಲ್ಲ ಸೋರುತ್ತೆ. ವರ್ಷ ವರ್ಷ 2 ವರ್ಷಕ್ಕೊಂದ್ಸರಿ ರಿಪೇರಿ ಮಾಡ್ರು. ಆ ಗೆದ್ದಲೆಲ್ಲ ಹಿಡ್ದು ಹೊರ್ಲಿ ಹಿಡ್ದು ಎಲ್ಲ ಹೆಚ್ಚಂಗೆ ಬಗಾಸಿ.
ಎಷ್ಟು ವರ್ಷ ಆಯ್ತು ಮನೆಗೆ?
110 ವರ್ಷ ಆಯ್ತು.
110 ವರ್ಷ.
66 ವರ್ಷ ಯಕ್ಷಗಾನ ತಿರುಗಾಟ ಮಾಡಿ ಭಾರಿ ಕಷ್ಟದಲ್ಲಿದ್ದೆ.
ವಾಸಕ್ಕೆ ಯೋಗ್ಯವಾದ ಮನೆ ಅಲ್ಲ.
ಅಲ್ಲ.
ಫೌಂಡೇಶನ್ಗೆ ನಮ್ಮ ವಾಹಿನಿ ಮೂಲಕ ನೀವು ಏನು ಅವರನ್ನ ಕೇಳ್ಕೊಳ್ಳುದಿದ್ರೆ?
ಅವ್ರಾದ್ರೆ ಕೇಳುದು ಮತ್ತೇನಲ್ಲ. ನಾನು ಸಾಮಾನ್ಯ 66 ವರ್ಷ ಯಕ್ಷಗಾನ ತಿರುಗಾಟ ಮಾಡಿ ಭಾರಿ ಕಷ್ಟದಲ್ಲಿದ್ದೆ. ಆದ್ರಿಂದ ಈಗ ನನಗೆ ಪಟ್ಲದವರಿಂದ ಒಂದು ಗೃಹ ನಿರ್ಮಾಣ ಮಾಡುವುದಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ರೆ ನಿಮ್ಮ ಹೆಸರಿನಿಂದ ನಾವು ಇರ್ತಿದ್ದೆ. ಇಷ್ಟು ದಿವಸ ನೀವು ಮಾಡಿದ ದಾನಗಳು, ಧರ್ಮಗಳು, ಇದೆಲ್ಲ ನಾನು ಕಣ್ಣಾರೆ ಕಾಣ್ತಾ ಇದ್ದೇನೆ, ಕಿವಿಯಾರೆ ಕೇಳ್ತಾ ಇದ್ದೇನೆ, ನಿಮ್ಮನ್ನು ನಾನು ನಿಮ್ಮ ದರ್ಶನ ಮಾಡಿದ್ದೇನೆ. ಆದ್ರೆ ನಿಮ್ಮ ಹತ್ರ ಮಾತಾಡುವ ಅವಕಾಶ ನಮ್ಗಿಲ್ಲ. ಸಣ್ಣದೊಂದು ಮನೆ ಇರ್ಲಿಕ್ಕೆ, ನಾವು ಸಾಯೋ ತನಕ ಇರ್ಲಿಕ್ಕೆ ಒಂದು ಮನೆ ಮಾಡುವಷ್ಟು ಅನುಕೂಲ ಮಾಡಿ ಕೊಟ್ಟಿದ್ರೆ ಸಾಕಾಗ್ತಿತ್ತು. ನಾನು 66 ವರ್ಷ ಯಕ್ಷಗಾನದಲ್ಲಿ ತಿರುಗಾಟ ಮಾಡಿದವ, ನನ್ನ ಪುರಾವೆ ಎಲ್ಲ ಉಂಟು, ಅದನ್ನು ನಿಮಗೆ ಕಳಿಸಿಕೊಡ್ತೇನೆ. ಒಂದು ಮನೆಯನ್ನ ನಿರ್ಮಿಸುವುದಕ್ಕೆ ಸಹಾಯ ಮಾಡ್ತೀರಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತೇನೆ.
ಆದಷ್ಟು ಬೇಗ ನಿಮ್ಮ ಆ ಕೋರಿಕೆ ಅನ್ನೋದು ಪಟ್ಲ ಫೌಂಡೇಶನ್ಗೆ ಮುಟ್ಲಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.